ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದು ನಾನು ಇಲ್ಲಿ ನೋಡ್ತಾ ಇದ್ದೀರಾ beeds work ತೋರಿಸ್ತಾ ಇದ್ದೀನಿ. ಜೊತೆಗೆ ಹೋದ ವಿಡಿಯೋದಲ್ಲಿ ನಾನು ಒಂದೊಂದೇ ಬೀಡನ್ನು ಸ್ಟಿಚ್ ಮಾಡಿ ತೋರಿಸಿದ್ದೆ. ಈ ವಿಷಯನ ನೀವು ಮುಖ್ಯವಾಗಿ ತಿಳ್ಕೊಳ್ಳೇಬೇಕಾದಂಥ ವಿಡಿಯೋ ಜೊತೆಗೆ ಮುಖ್ಯವಾದ ವಿಷಯ ಅಂತ ಹೇಳ್ತಾ, ಆ ವಿಷಯ ಏನಂದರೆ, ನಾವು ಪರ್ಫೆಕ್ಟಾಗಿ ಬೀಡ್ ವರ್ಕನ್ನು ಮಾಡಬೇಕಾದ್ರೆ ಎರಡು ಬೀಡ್ಗೆ ಒಂದು ಸತಿ ಲಾಕ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಸ್ಟಿಚ್ ಆದಮೇಲೂ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಮೂರು ಬೀಡು, ಎರಡು ಬೀಡ್ ಆಗಿಲ್ಲ ನೋಡಿ, ಎರಡು ಬೀಡ್ ಆಗಿಲ್ಲ ಅಂತಂದರೆ ಕೊನೆ ಪಕ್ಷ ಕೊನೆ ಅಂದರೆ ಮೂರು ಬೀಡ್ಗೆ ಒಂದು ಸತಿ ಲಾಕನ್ನು ಮಾಡಬೇಕಾಗತ್ತೆ. ಅದಕ್ಕೂ ಹೆಚ್ಚು 4 ಬೀಡು 5 ಬೀಡ್ಗೆಲ್ಲ ನೀವು ಲಾಕನ್ನು ಮಾಡಿ ಸ್ಟಿಚ್ಚನ್ನು ಮಾಡಿದ್ರೆ ಅದು ತುಂಬಾ ಚೆನ್ನಾಗಿ ಕಾಣಿಸಲ್ಲ. ನಮಗೆ ಸ್ಟ್ಯಾಂಡ್ ಒಳಗಿದ್ದಾಗ ಏನು ಅನಿಸಲ್ಲ, ಅದು ಸ್ಟ್ಯಾಂಡ್ ಒಳಗಿದ್ದಾಗ ಕರೆಕ್ಟಾಗೇ ಇದೆ, ಸ್ಟಿಚ್ ಆಗಿದೆ, ನೀಟಾಗಿ ಫಿಟ್ಟಾಗಿದೆ ಅಂತಲೇ ಅನಿಸುತ್ತೆ. ಆದರೆ ನಾವು ಇದನ್ನು ತೆಗಿತೀವಿ ನೋಡಿ, ಸ್ಟ್ಯಾಂಡಿಂದ ಬಟ್ಟೆಯನ್ನು ತೆಗೆದಾಗ ಅದೇನಾಗತ್ತೆ, ನಿಮಗೆ ಅದು ಪರ್ಫೆಕ್ಟಾಗಿದೆ ಅಂತ ಅನಿಸಲ್ಲ. ಬಟ್ಟೆಗೆ ಬೀಡು ಪರ್ಫೆಕ್ಟಾಗಿ ಕೂರಬೇಕು. ಇದರಿಂದ ತೆಗ್ದಾಗ ಏನಾಗುತ್ತೆ, ಇದು ಈ ರೀತಿ ಕೊಕ್ಕೆ ರೀತಿ ಬಂದಂಗೆ ಆಗುತ್ತೆ, ಲೂಸ್ ಬಿಟ್ಕೊಂಡಂಗೆ ಆಗುತ್ತೆ. ಅದಕ್ಕೋಸ್ಕರ ಎರಡು ಬೀಡ್ಗೆ ಒಂದು ಸತಿ ಲಾಕನ್ನು ಮಾಡ್ಕೋಬೇಕು. ತಪ್ಪಿದ್ರೆ ಆಗಲೇ ಇಲ್ಲ ಅಂದಾಗ ಮೂರು ಬೀಡ್ಗೆ ಒಂದು ಸತಿ ಕಂಪಲ್ಸರಿ ಲಾಕ್ ಬೇಕೇ ಬೇಕು. ಮೂರು ಬೀಡಿಂದ ಹೆಚ್ಚಾಗಿ ನೀವು ಲಾಕನ್ನು ಮಾಡಬಾರ್ದು. ಈಗ ನಾನು ಎರಡೆರಡೇ ಬೀಡನ್ನು ತೆಗೆದು ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಖಂಡಿತ ವೀಡಿಯೋನ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಅಂತೆ ನೋಡಿ. ಆ್ಯಸ್ it is ನಾನು ಸಿಲ್ಕ್ ಥ್ರೆಡ್ ತಗೊಂಡಿಲ್ಲ, ಜರಿ ಥ್ರೆಡ್ಡನ್ನೇ ತಗೊಂಡಿದ್ದೀನಿ. ಮತ್ತು ಬೀಡನ್ನು ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ಬೀಡನ್ನು ಈ ರೀತಿ ನೋಡಿ, ಎರಡೆರಡೇ ಬೀಡನ್ನು ಕಾಣಿಸ್ತಿದೆಯಾ? ಎರಡೆರಡೇ ಬೀಡನ್ನು ತಗೊಂಡು ಪ್ರಾಕ್ಟೀಸನ್ನು ಮಾಡಿ. ನಂತರ ನಾನು ಯಾವ ರೀತಿ ಅದೆಲ್ಲ ಒಂದೇ ಸತಿ ತಗೊಂಡು ಮಾಡೋದು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ, ಮುಂದಿನ ವೀಡಿಯೋಸ್ಗಳಲ್ಲೆಲ್ಲ ಬರುತ್ತಾ ಹೋಗುತ್ತೆ ನೋಡಿ. ಇದನ್ನು ಲಾಕ್ ಮಾಡಿ ಇದನ್ನು ತೆಗೆದಿಟ್ಕೊಂಡು ನಾನು ಆಗಲೇ ಎರಡು ಬೀಡನ್ನು ಇನ್ಸಲ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಒಂದು ಗೆರೆ ಬರ್ಕೊಳ್ಳಿ. ಈ ರೀತಿ ಹೇಳೋದು ಮರೆತೆ, ಗೆರೆ ಬರ್ಕೊಂಡ್ರೆ ಸ್ಟ್ರೈಟಾಗಿ ಬರುತ್ತೆ. ಈಗ ನಾವು ಇದಕ್ಕೆ ಲಾಕನ್ನು ಮಾಡ್ಕೋಬೇಕು ನೋಡಿ. ಈ ರೀತಿ ಲಾಕನ್ನು ಮಾಡ್ಕೊಂಡು ತೆಗೆದು ಹಿಂಗೆ ಈ ರೀತಿ ಬಿಟ್ಕೊಳ್ಳಿ. ಕಾಣಿಸ್ತಿದೆಯಾ? ಈ ರೀತಿ ಬಿಟ್ಕೋಬೇಕು. ಬಿಟ್ಕೊಂಡು ನೋಡಿ, ಎರಡು ಬೀಡನ್ನು, ಎರಡೇ ಬೀಡು ನೋಡಿ, ಮೂರು ಬೀಡಾಯಿತು. ಫಸ್ಟ್ ಎರಡು ಬೀಡಿಂದ ಸ್ಟಾರ್ಟ್ ಮಾಡೋಣ. ಯಾಕೆ ಅಂತಂದರೆ ಏಕ್ದಮ್ ನಮಗೆ ಒಂದೇ ಸತಿ ನೀವು ಪ್ರಯತ್ನ ಪಡಿಬೇಕಾದ್ರೆ ಈ ಏನಿದೆ ಸೂಜಿ ಇದೇನಿದೆ ನೀಡಲು, ಅದನ್ನು ತುಂಬ ತುಂಬ್ಕೊಂಡು ನಿಮ್ಮ ಕೈಯಲ್ಲಿ ಸಾಧ್ಯನೇ ಇಲ್ಲ, ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ನಾವು ಸ್ಟಾರ್ಟಿಂಗಿಂದನೇ ಕಲಿಬೇಕು. ಅದಕ್ಕೋಸ್ಕರ ಈ ರೀತಿಯೇ ನಾನು ಪ್ರಾಕ್ಟೀಸ್, ನಾವು ಯಾವ ರೀತಿ ಪ್ರಾಕ್ಟೀಸನ್ನು ಮಾಡಿದ್ವಿ ಆ ರೀತಿಯೇ ನಿಮಗೂ ತೋರಿಸ್ಕೊಡ್ತಾ ಇದ್ದೀನಿ ನಾನು. ನೀಟಾಗಿ ಬರುತ್ತೆ, ಒಂದೇ ಸಲ ಆ ಥರ ಬೇಡ. ಮತ್ತು ಬೇಗ ಬೇಗನೆ ಆಗೋಗ್ಬಿಡ್ಬೇಕು ಅಂತಂದರೆ ಸಾಧ್ಯ ಇಲ್ಲ, ಎಲ್ಲದಕ್ಕೂ ಟೈಮ್ ಬೇಕು ನೋಡಿ. ಈ ರೀತಿ ಎರಡು ಬೀಡು ನೋಡಿ. ಈಗ ಎರಡು ಬೀಡನ್ನು ತಗೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಸತಿಗೆ 4 ಬೀಡನ್ನು ತಗೊಂಡು ಎರಡೆರಡು ಬೀಡನ್ನೇ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನಿಮ್ಮ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಇದನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕು ನೋಡಿ. ತೆಗ್ದು ಈ ರೀತಿ ಬಿಟ್ಕೋಬೇಕು.
ಪುನಃ ನೋಡಿ, ಪುನಃ ಇದನ್ನು ಎರಡು ಬೀಡು ಆ್ಯಸ್ it is ಎರಡೇ ಬೀಡನ್ನು ತಗೊಂಡು ಫುಲ್ಲು ಫಿಟ್ಟಾಗಿ, ಯಾಕೆ ಅಂತಂದರೆ ನಾವು ಸ್ಟಾರ್ಟಿಂಗಿಂದ ಕಲಿತಾಗ ಏನಾಗುತ್ತೆ, ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ, ಜೊತೆಗೆ ಫಾಸ್ಟಾಗಿ ಮಾಡುವಂಥದ್ದನ್ನು ನಾವು ಕಲಿಬೋದು. ಏಕ್ದಮ್ ನೋಡಿ, ಏಕ್ದಮ್ ಈ ರೀತಿ ತೋರಿಸ್ಕೊಡ್ತೀನಿ ನೋಡಿ. ಇದೇನು ತುಂಬಾ ಲೋಡ್ ಆಗುತ್ತೆ, ನೀವು ಅಬ್ಸರ್ವ್ ಮಾಡ್ಬೋದು. ಈ ಲೋಡಾದಂಥದ್ದನ್ನ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಈ ರೀತಿ ಲೋಡನ್ನು ಮಾಡ್ಕೋತೀರ. ನೋಡಿ, ಈ ರೀತಿ ಲೋಡನ್ನು ಮಾಡ್ಕೊಂಡಾಗ ನೀವು ಯಾವ ರೀತಿ ಈಗ ನಮಗೆ ಗೊತ್ತಾಗತ್ತೆ ಮಾಡ್ಕೊಂಡು ನೋಡಿ, ಇಷ್ಟು ಇದೆ. ಇದನ್ನು ಈ ರೀತಿ ತಗೊಂಡು ನಾವು ಎರಡನೇ ನೋಡ್ತಾ ಇದ್ದೀವಿ, ಎರಡನ್ನೇ ಬಿಟ್ಟು ಈ ರೀತಿ ಮಾಡ್ಕೋಬೇಕು. ಮಾಡ್ಕೊಂಡಾಗ ನಿಮ್ಗೆ ಅಭ್ಯಾಸ ಇಲ್ಲ ಏನಾಗುತ್ತೆ, ಇದು ಮುಂದಕ್ಕೆ ಬಂದ್ಬಿಡುತ್ತೆ. ಈ ರೀತಿ ಬಂದಾಗ ನೀವು ಎಲ್ಲಿ ಲಾಕ್ ಮಾಡ್ತೀರಾ, ಏನು ಮಾಡ್ತೀರಾ ನೋಡಿ. ಮುಂದಕ್ಕೆ ಬಂದಾಗ ನೋಡಿ, ನಾವು ಈ ರೀತಿ ಲಾಕ್ ಮಾಡ್ಕೊಂಡು ಪುನಃ ಎರಡನ್ನೇ ನೋಡಿ ಈ ರೀತಿ ಎಲ್ಲ ಚೆಲ್ಲೋಗುವಂಥದ್ದು ಆ ರೀತಿ ಎಲ್ಲ ಆಗುತ್ತೆ ನಿಮಗೆ. ನಾವಾದರೆ ಈ ರೀತಿ ಎರಡನ್ನೇ ಹಾಕೊಂಡು ಲಾಕನ್ನು ಮಾಡ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ, ನೀವು ಈ ರೀತಿ ಮಾಡಬೇಕಾದ್ರೆ ಖಂಡಿತ ಬರುತ್ತೆ. ಎರಡೆರಡೇ ಬೀಡನ್ನು ಹಾಕುವಂಥದ್ದನ್ನು ಸ್ಟಾರ್ಟಿಂಗಿಂದನೇ ಕಲ್ತ್ಕೊಳ್ಳಿ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ನೀಟಾಗಿ ನೋಡಿ, ಎರಡೆರಡು ಬೀಡಾದಾಗ ಫುಲ್ಲು ಫಿಟ್ಟಾಗುತ್ತೆ ನೋಡಿ. ಈ ರೀತಿ ಹಿಂಸೆನೇ ಆಗುತ್ತೆ ನಿಮಗೆ. ಒಂದೇ ಸತಿ ತಗೊಂಡು ಮಾಡಬೇಕಾದ್ರೆ ಬೇಗನೆ ಆಗುತ್ತೆ. ಇದನ್ನು ಪ್ರಾಕ್ಟೀಸ್ ಮಾಡಿದ ನಂತರ ನೀವು ಈಗ ನಾನು ತೋರಿಸಿದ್ನಲ್ಲ ಆ ರೀತಿ ಮಾಡ್ಕೋಬೋದು. ಅಲ್ಲಿವರೆಗೂ ನೀವು ಫಸ್ಟು ನೋಡಿ ಇದನ್ನೇ ಪ್ರಾಕ್ಟೀಸನ್ನು ಮಾಡ್ಕೊಂಡೋಗಿ. ನೋಡಿ, ಈ ರೀತಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಪ್ರಾಕ್ಟೀಸನ್ನು ಮಾಡ್ಕೊಂಡೋಗಿ ತೋರಿಸ್ತೀನಿ ನಾನು. ಇನ್ನೂ ಎರಡು ಹಾಕಿ ನೋಡಿ, ಎರಡೆರಡನ್ನೇ ತಗೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪುನಃ ನಾಲ್ಕನ್ನು ತಗೊಂಡು ಎರಡೆರಡನ್ನು ಯಾವ ರೀತಿ ಇದಕ್ಕೆ ಹ್ಯಾಂಡಲ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಈಗೇನು ತೋರಿಸಿದ್ದೀನಲ್ಲ, ಎರಡನ್ನು ಓದೋ ವೀಡಿಯೋಗಳಲ್ಲಿ ಒಂದೊಂದು ಬೀಡನ್ನು ತಗೊಂಡು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೆ. ಅದು ಚೆನ್ನಾಗಿ ಪ್ರಾಕ್ಟೀಸ್ ಆಗಿದ್ದರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಲಾಕನ್ನು ಮಾಡ್ತಾಯಿದ್ದೀನಿ. ಲಾಕನ್ನು ಮಾಡ್ಕೊಳ್ಳೋಣ. ಇದನ್ನು ಈ ರೀತಿಯೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮಗೆ ತುಂಬಾ ನೋಡಿ, ಇದನ್ನು ಲೂಪನ್ನು ಎಳೆದು ಈ ರೀತಿ ಬಿಟ್ಕೋಬೇಕು. ಅದ್ರ ಒಳಗಡೆಯಿಂದನೇ ಒಂದು ದಾರನ ನೋಡಿ ಎಳ್ಕೊಳ್ಳೋಣ. ಈ ರೀತಿ ತುಂಬಾ ಈಸಿಯಾಗಿ ಹಾಕ್ಬೋದು. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ನೋಡಿ, ಈ ಲೂಪಿಂದ ಒಳಗಡೆ ಏನು ಈ ಲೂಪ್ ಇದೆಯಲ್ಲ, ಇದನ್ನು ಈ ರೀತಿ ಎಳ್ಕೊಂಡ್ರೆ ಆಯಿತು. ನೋಡಿ, ಲಾಕ್ ಆಗಿದೆ. ಈಗ ಎಷ್ಟೇ ಎಳೆದ್ರೂ ಇದು ಕೀಳಲ್ಲ. ಈ ರೀತಿ ನೀವು ಪರ್ಫೆಕ್ಟಾಗಿ ಲಾಕನ್ನು ಕಲ್ತ್ಕೊಂಡ್ರೆ ಆರಾಮಾಗಿ ನೀವು ಏನೇ work ಮಾಡಿದ್ರೂ ಅದು ಫಿಟ್ಟಾಗಿ ಅದು ಫಿಕ್ಸ್ ಆಗುತ್ತೆ ಬಟ್ಟೆಗೆ. ಅದಕ್ಕೋಸ್ಕರ ನೋಡಿ, ಈ ವಿಡಿಯೋನ ಪ್ರಾಕ್ಟೀಸ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಮತ್ತು ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಮಾಡೋಣ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇದ್ರ ಕಂಟಿನ್ಯೂಸ್ ವಿಡಿಯೋನೇ ಇರುತ್ತೆ, ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ, ಮಾತ್ರ ಎಲ್ಲೂ ಸ್ಕಿಪ್ ಮಾಡದಂತೆ ವಿಡಿಯೋನ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends, thank you for watching.